Hi all, good afternoon. Welcome back to my YouTube channel. So ಇದು ಥರ್ಸ್ಡೇ ಮಾರ್ನಿಂಗ್ದು ಮಿನಿ ವ್ಲಾಗ್, ಇವತ್ತಿನ ಮಾರ್ನಿಂಗ್ದು. ಸೊ ಇವತ್ತು ನಾವು ಕಾಮಧೇನು ಕ್ಷೇತ್ರಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ, because almost ಒಂದು ಟೂ ಮಂತ್ಸೇ ಆಗೋಗಿತ್ತು ವಿಸಿಟ್ ಮಾಡಿ. ಆರಾಧನೆ ಆದಮೇಲೆ ಒಂದು ಸತಿ ಹೋಗಿದ್ವೇನೋ ಅಷ್ಟೇ, ಹೋಗೇ ಇರಲಿಲ್ಲ. ಮೇ ಬಿ ನ್ಯೂ ಇಯರ್ ಟೈಮಿಗೆ ಹೋಗಿದ್ದು. ಸೊ ತುಂಬ ದಿನ ಆಗಿತ್ತು ಹೋಗಿ ಅಂತ ಅಂದ್ಬಿಟ್ಟು ನನಗೆ second shift two o'clock login ಅಂತ ಅಂದ್ಬಿಟ್ಟು ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಬಟ್ ಇದ್ದಿದ್ದೇ ಲೇಟ್ ಆಯಿತು. ಸೊ ಪೂಜೆ ಎಲ್ಲ ಮುಗಿಯೋದು ಲೇಟ್ ಆಯಿತು, because ನಿನ್ನೆ ಲಾಗೌಟ್ ಆಗಿದ್ದು ಆಲ್ಮೋಸ್ಟ್ ಟ್ವೆಲ್ ತನಕ ಆಗೋಯಿತು. ಅದಕ್ಕೆ ಬೆಳಗ್ಗೆ ಎದ್ದೇಳೋಕೆ ಲೇಟ್ ಆಗೋಯಿತು. ಸೊ ಒಂದು ಲೆವೆನ್ ತರ್ಟಿ ಹಂಗೆ ಹೊರಟ್ವಿ. ಅದು ಬಂದುಬಿಟ್ಟು ಮಾದನಾಯಕನಹಳ್ಳಿ ಸೊಂಡೆಕೊಪ್ಪ ಇದೆಯಲ್ಲ ಆ ರೂಟು. ಸೊ ನಮ್ಮ ಮನೆ ಹತ್ರದಿಂದ ಆಲ್ಮೋಸ್ಟ್ ಒನ್ ಟ್ವೆಲ್ ಕಿಲೋಮೀಟರ್ಸ್ ಆಗ್ಬೋದು, ಒನ್ ಟ್ವೆಲ್ ಕಿಲೋಮೀಟರ್ಸ್ ಆಗ್ಬೋದು. ಸೊ ರೀಚ್ ಆಗೋಷ್ಟೊತ್ತಿಗೆ ನಾವು ಒಂದು ಟ್ವೆಲ್ ಓ ಕ್ಲಾಕ್ ಆಯಿತು. ಸೊ ಅದಕ್ಕೋಸ್ಕರ ಅಂತಲೇ ಹೋಗಿದ್ದಿವತ್ತು. ಸೊ ಅಲ್ಲಿ ರಾ ಕಾಮಧೇನು ಕ್ಷೇತ್ರ ಏನು ಸ್ಪೆಷಾಲಿಟಿ ಅಂದರೆ ಮಿನಿ ಮಂತ್ರಾಲಯ ಅಂತಲೇ ಅನ್ಬೋದು. ಇಡೀ ಬ್ಯಾಂಗ್ಳೂರಲ್ಲಿ ಆ ಥರ ಪ್ಲೇಸ್ ಎಲ್ಲೂ ಇಲ್ಲ, ಆ ಥರ ರಾಯರು ಮಠ ಕೂಡ ಎಲ್ಲೂ ಇಲ್ಲ. ಸೇಮ್ ಮಂತ್ರಾಲಯದಲ್ಲಿ ಏನು ಫೆಸಿಲಿಟೀಸು, ಮಂತ್ರಾಲಯ ಹೇಗಿದೆ ಅದೇ ಥರ ಇರೋದು. ಅದಕ್ಕೋಸ್ಕರ ಅದನ್ನು ಮಿನಿ ಮಂತ್ರಾಲಯ ಅಂತ ಅನ್ನೋದು. ಮತ್ತು ಪಕ್ಕದಲ್ಲಿ ಶಿರಡಿ ಸಾಯಿಬಾಬಾ ಅಂದರೆ ಸ ಶಿರಡಿಯಲ್ಲಿ ಯಾವ ಥರ ಬಾಬಾ ಇದ್ದಾರೆ ಸೇಮ್ ಟು ಸೇಮ್ ಅಲ್ಲೂ ದೇವಸ್ಥಾನ ಇದೆ ಅದೇ ಥರ. ಸೊ ಫ ಪ್ರತಿ ಸತಿ ನಾವೇನು ಮಾಡ್ತಿದ್ವಿ, ಫಸ್ಟು ಶಿರಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ವಿಸಿಟ್ ಮಾಡಿಬಿಟ್ಟು ಸತ್ಯ ಸಾಯಿಬಾಬಾ ದೇವಸ್ಥಾನಕ್ಕೆ, ಆಮೇಲೆ ನಾವು ಇಲ್ಲಿ ಮಂತ್ರ ಮಿನಿ ಮಂತ್ರಾಲಯಕ್ಕೆ ಬರೀವೋ ಕಾಮಧೇನು ಕ್ಷೇತ್ರಕ್ಕೆ. ಬಟ್ ಇವತ್ತು ಫಸ್ಟೇ ಇಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಯಾಕೆಂದರೆ ರಶ್ ಕಮ್ಮಿ ಇರುತ್ತೆ ಅಂತ ಅಂದ್ಬಿಟ್ಟು. ನೋಡಿದ್ರೆ ಅಲ್ಲಿ ರಿವರ್ಸ್ ಆಗಿಬಿಟ್ಟಿತ್ತು, ಹೆವಿ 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 ರಶ್ಶು. ಇಷ್ಟು ವರ್ಷದಲ್ಲಿ ನಾನು ಇದೇ ಫಸ್ಟು ನೋಡಿದ್ದು ಈ ಟೈಮ್ಗೂ ಇಷ್ಟು ಜನ ಇರ್ತಾರೆ ಅಂತ. ಯಾವಾಗಲೂ ಈವ್ನಿಂಗ್ ಟೈಮ್ ಇಷ್ಟು ಕ್ರೌಡ್ ಇರೋದು, because ಎಲ್ಲರೂ ಲಾಗೌಟ್ ಮಾಡಿಬಿಟ್ಟು ಬರೋರಲ್ವ, ಸೊ ಅದಕ್ಕೆ ಅಷ್ಟು ಕ್ರೌಡ್ ಇರೋದು. ಬಟ್ ಇದೇ ಫಸ್ಟು ಅದು ಈ ಮಠ ಮಠ ಮಧ್ಯಾಹ್ನದಲ್ಲೂ ಇಷ್ಟು ರಶ್ ಇರೋದು ನೋಡಿದ್ದು. ಅದೇ ಒಂಥರ ಮಾತಾಡ್ಕೊಂಡ್ವಿ, ಏನು ಜನ. ಮತ್ತು ಇತ್ತೀಚೆಗೆ ಎಲ್ಲಿ ನೋಡಿದ್ರು ರಾಯರು ಭಕ್ತ ಆಗಿಬಿಟ್ಟಿದ್ದಾರೆ, ಯಾರನ್ನ ನೋಡು ರಾಯರು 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 ಭಕ್ತರು ಅನ್ನೋ ಥರನೇ ಆಗೋಗಿದೆ. ಸೊ ಎಲ್ಲ ದರ್ಶನ ಮುಗಿಸ್ಕೊಂಡು ನಾವು ಟಿಫನ್ ಮಾಡ್ದಲೇ ಹೋಗಿದ್ವಿ, because Thursday ಆಗಿರೋದ್ರಿಂದ ಮನೇಲಿ ಪೂಜೆ ಆಗೋ ತನಕ ಏನು ಟಿಫನ್ ಮಾಡಲ್ಲ ನಾವು ಅದಕ್ಕೆ. ಸೊ ಆ ಕಡೆಯಿಂದನೇ ಬರ್ತಾ ಲಂಚ್ ಏನಾರ ಮಾಡ್ಕೊಂಬರೋಣ ಇಲ್ಲ ಬ್ರೇಕ್ಫಾಸ್ಟ್ ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ಆಲ್ಮೋಸ್ಟ್ ಮಾರ್ನಿಂಗ್ ಟಿಫನ್ ಕೊಡೋರು ಪೊಂಗಲ್ ಆ ಟೈಪು, ಬಟ್ ಇವಾಗ ಆಫ್ಟರ್ನೂನ್ ಕೂಡ ಲಂಚ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದೇನಿದೆ ಇದು ಎಂಟ್ರೆನ್ಸು ಬೃಂದಾವನಕ್ಕೆ ಹೋಗೋಕ್ಕೆ. ಹೊರಗಡೆ ರಾಯರು ಏನು ತೋರಿಸ್ತೆ ಅದು ತುಪ್ಪದ ತುಪ್ಪದ ಆರತಿ ಮಾಡೋಕ್ಕೆ ಕ್ಯೂ ಅಲ್ಲಿ ಬಂದ್ಬಿಟ್ಟು ಮಾಡಬೇಕು. ಹೆವಿ ಜನ ಅಲ್ಲಂತೂ. ಸೊ ಇದು ಬೃಂದಾವನ ಎಂಟ್ರಿ. ಅಲ್ಲೇನು ಸ್ಟೀಲ್ ಗ್ರಿಲ್ಸ್ ಎಲ್ಲ ಕಾಣಿಸ್ತಿದೆಯಾ ಅದೇ ಬೃಂದಾವನ. ಹೊರಗಡೆ ಎಲ್ಲ ಕುತ್ಕೊಳ್ಳೋಕ್ಕೆಲ್ಲ ತುಂಬ ಸ್ಪೇಷಿಯಸ್ ಆಗಿ ಜಾಗ ಇದೆ. ಕುತ್ಕೊಂಡು ಧ್ಯಾನ ಮಾಡೋರಿಗಾಗಲಿ, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡೋರ್ಗಾಗಲಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದು ಸ್ವಲ್ಪನೂ ಏನು ಡರ್ಟ್ ಅನ್ನೋದೇ ಇಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಭಕ್ತಾದಿಗಳಾಗಿರ್ಬೋದು, ಇಲ್ಲಾಂದರೆ ಅಲ್ಲಿ ಸೇವೆ ಮಾಡೋರಾಗಿರ್ಬೋದು, ಎಲ್ಲರೂ ಅಷ್ಟೇ ಪೇಷನ್ಸಿಂದ ಇರ್ತಾರೆ, ಯಾರೂ ಕಿರಿಕಿರಿ ಮಾಡಲ್ಲ. ಪೇಷನ್ಸಿಂದ ಕಾಯ್ದೇ ದರ್ಶನ ಮಾಡ್ಕೊಂಡು ಹೋಗ್ತಾರೆ.
ಸೊ ಮಂತ್ರಾಕ್ಷತೆ ಇಸ್ಕೊಳ್ಳೋಣ ಅಂತ ಹೋದ್ವಿ. ಎಲ್ಲ ದರ್ಶನ ಮಾಡಿಕೊಂಡು ಬೃಂದಾವನದ ರಾಯರು ನನಗೆ ಫೋಟೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, because heavy rush, ನಂಗೆ ಫೋನ್ ಇಟ್ಕೊಳ್ಳೋಕ್ಕೆ ಆಗಲಿಲ್ಲ. ಅದಕ್ಕೆ ಫೋನ್ ಪಾಕೆಟ್ ಒಳಗೆ ಹಾಕ್ಬಿಟ್ಟಿದ್ವು. ಸೊ ಅಲ್ಲಿಂದ ಆದಮೇಲೆ ಮಂತ್ರಾಕ್ಷತೆ ಇಸ್ಕೊಳ್ಳೋಕ್ಕೂ ಹೆವಿ ರಶ್ ಇತ್ತು. ಅಲ್ಲೂ ಕ್ಯೂ ನಿಂತ್ಕೊಂಡು ಮಂತ್ರಾಕ್ಷತೆ ಇಸ್ಕೊಂಡ್ವಿ. ರಾಯರು ಮಠಕ್ಕೆ ಹೋದಾಗ ಏನು ತಪ್ಪಿದ್ರು ಮಂತ್ರಾಕ್ಷತೆ ಮಾತ್ರ ತಪ್ಪಿಸ್ಬೇಡಿ, because ಮಂತ್ರಾಕ್ಷತೆಯಲ್ಲೇ ತುಂಬ ಪವರ್ ಇರೋದು. ಹುಷಾರಿಲ್ಲ ಅಂದರೆ ಒಂದೆರಡು ಕಾಳು ಬಾಯಿಗೆ ಹಾಕ್ಕೊಂಡ್ರೆ, ಇಲ್ಲಾಂದರೆ ಒಂದೆರಡು ಕಾಳು ತಲೆ ಮೇಲೆ ಇಟ್ಕೊಂಡ್ರೆ ಆ ಪಾಸಿಟಿವ್ ವೈಬ್ಸು ಅದೇ ಒಂಥರ ಮೇಯ್ನ್ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ಇಸ್ಕೊಂಡು ಅಲ್ಲೇ ಊಟ ಮಾಡಿದ್ವಿ. ಮೊಸರನ್ನ ಕೊಟ್ಟಿದ್ರು, ಚೆನ್ನಾಗಿತ್ತು. ಅಶ್ ಹಶ್ವು ಬೇರೆ ಆಗಿಬಿಟ್ಟಿತ್ತು ಮೇಯ್ನ್ಲಿ. ಸೊ ಅಲ್ಲೇ ಮಂತ್ರಾಕ್ಷತೆ ಇಸ್ಕೊಂಡು ನೆಕ್ಸ್ಟು ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದ್ವಿ ಹೇಳಿದ ಥರ. ಸೊ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೂ ರಶ್ಶು, ಸಖತ್ತು ರಶ್ಶು. ಈಗ ಅಲ್ಲೊಂದು ಸ್ಪೆಷಲ್ ದರ್ಶನ ಫಿಫ್ಟಿ ರುಪೀಸ್ ಅಂತ ಬೇರೆ ಮಾಡಿಬಿಟ್ಟಿದ್ದಾರೆ. ಇದೆಲ್ಲ ಇವಾಗ ಹೊಸ್ದಾಗಿ ಮಾಡಿರೋದು. ಏಕೆಂದರೆ ಅಷ್ಟು ಜನ, ಅಷ್ಟು ಕ್ರೌಡು, ಗಾಡ್ ಅಂತಲೇ ಅನ್ಕೊಬೋದು, ಅಷ್ಟು ರಶ್ ಆಗಿತ್ತು. ಮತ್ತು ಅಲ್ಲಿಂದ ಬರ್ತಾ ಆ ಕಡೆನೇ ತುಂಬ ಅಂದರೆ ಮಿನಿ ಮಾರ್ಕೆಟ್ ಥರನೂ ಮಾಡ್ಕೊಂಡಿದ್ದಾರೆ. ಜನ ಜಾಸ್ತಿ ಅಲ್ವಾ, ಹಳ್ಳಿ ಥರ ಸೈಡು ಕೂಡ ಅದು. ಅಲ್ಲೇ ಎಲ್ಲ ತೋಟ ಥರ ಎಲ್ಲ ಇದೆ. ಅಲ್ಲೇ ಬೆಳೆದಿರೋ ತರಕಾರಿ ಆಗಿರ್ಬೋದು, ಹೂವು ಎಲ್ಲ ಸೊಪ್ಪು ಪ್ರತಿಯೊಂದು ಸಿಗುತ್ತೆ. ಹಂಗೆ ಆನ್ the way ಬರ್ತಾ ಸ್ವಲ್ಪ ಸೊಪ್ಪು ತರಕಾರಿ ಎಲ್ಲ ತೊಗೊಂಡು ಮತ್ತು ಬೆಸ್ಟ್ ರೇಟಿಗೆ ಕೊಡ್ತಾರೆ ಅಂತ ಹೇಳ್ಬೋದು. ಏಕೆಂದರೆ ಡೈರೆಕ್ಟಲ್ಲಿ ರೈತರೇ ತಂದು ಮಾರೋದ್ರಿಂದ ಚೆನ್ನಾಗಿರುತ್ತೆ ಕೂಡ. ಇಲ್ಲಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಪಲಾವ್ ಮತ್ತು ಸ್ವೀಟ್ ಪೊಂಗಲ್ ಮಾಡಿದರು. ಅದನ್ನು ಸ್ವಲ್ಪ ಲೈಟಾಗಿ ಪ್ರಸಾದ ಥರ ತಿನ್ಕೊಂಡು ಮನೆಗೆ ರೀಚಾಗಿ ಲಾಗಿನ್ ಆಗೋಕ್ಕೆ ಟೈಮ್ ಆಗಿತ್ತು. ಅಷ್ಟೊತ್ತಿಗೆ ಡ್ಯೂಟಿಗೆ ಜಾಯ್ನ್ ಆಗಿದ್ದಾಯಿತು. ಸೊ ಯಾರಿಗೆಲ್ಲ ಈ ಟೆಂಪಲ್ದು ಲೊಕೇಶನ್ ಬೇಕು, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. Thanks for watching. Bye bye.